ಟ್ರೈಲರ್ ತುಂಬ ತುಂಬಾ ಅದ್ಭುತವಾಗಿದೆ ನಾನು ಅದೇ ಹೇಳಿದೆ ವಿಕಿ ನೋಡಿದ ತಕ್ಷಣ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಷ್ಟೇ ಐ ತಿಂಕ್ ತುಂಬಾ ಅಮೇಝಿಂಗ್ ಆಗಿದೆ ಬೇರೆ ಲೆವೆಲೇ ಇದೆ ನಾನು ಎಕ್ಸ್ಪೆಕ್ಟ್ ಮಾಡೋದ್ಕಿಂತ ಬೇರೆ ಲೆವೆಲ್ ಇದೆ ಯಾಕಂದರೆ ಒಂದು ಸಲ ನಾವು ನೀವು ಮಲಯಾಳಂ ಮಲಯಾಳಮಾಗಲಿ ನೋಡಿ ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕರಿಸಿರುತ್ತೆ ನೋಡಿ ಯಾಕಂದರೆ ಅವ್ರು ನೋಡೋದು ಒಂದು ಆಂಗ್ಲೇಜ್ ನೋಡೋರು ಎಲ್ಲ ಆ್ಯಂಗ್ಲೇಜನ್ನು ನೋಡ್ತಾರೆ ಅವರು ಡೈರೆಕ್ಷನ್ ಇರ್ಬೋದು ಪರ್ಫಾರ್ಮೆನ್ಸಸ್ ಇರ್ಬೋದು ಚಿಕ್ಕ ಚಿಕ್ಕ ಇರ್ಬೋದು ಅದನ್ನು ನೋಟಿಫೈ ಮಾಡ್ತಾರೆ ನಮ್ಮ ಕನ್ನಡ ಆಡಿಯನ್ಸು ನೋಡ್ತಾರೆ ನೋಡಿ ಈ ಪಿಕ್ಚರ್ ನೋಡಿ ನಾನು ಇವತ್ತೇ ಬರೆದುಕೊಡ್ತೀನಿ ಈ ಸಿನಿಮಾ ಸೂಪರ್ ಆಗಿ ಹೋಗುತ್ತೆ ಅದೇ ನನಗೆ ಗೊತ್ತಿಲ್ಲ ನಾನು ಟ್ರೈಲರ್ ನೋಡಿದಾಗಿಂದ ನಾನು ಮುಂಚೆನೇ ತೋರಿಸಿದ್ರು ಐ ವಾಸ್ ವೆರಿ ಇಂಪ್ರೆಸ್ಡ್ ಆ್ಯಕ್ಚುಲಿ ಈಗ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಫಸ್ಟು ಕಟಿಪುಡಿ ಇದರಲ್ಲಿ ಅಸೋಸಿಯೇಟಾಗಿ ವರ್ಕ್ ಮಾಡಿದರು ಅದನ್ನು ಒಂಚಿಕ್ ಪಾತ್ರನೂ ಮಾಡಿದ್ದಾರೆ ಅದಾದ ಮೇಲೆ ಕೆಂಡ ಸಂಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರಿಗೆಲ್ಲೇ ಹೀರೋ ಪಾತ್ರ ಮಾಡಿಸಿದಾರೆ ಆ ಪಿಕ್ಚರ್ ಅಷ್ಟೇ ಸೂಪರ್ ಆ ಪಿಕ್ಚರ್ಗೂ ಹೋಗಿದೆ ಆ ಪ್ರೀವಿಯ ಹೋಗಿದೆ ನಾನು ಅದೇ ರೀತಿ ಕಾಲೇಜ್ ಕುಮಾರ್ ಇವಾಗ ಕಾಲಪತ್ರ ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ ಕೆ ಅನ್ನೋ ವರ್ಡನ್ನ ಬಿಟ್ಟಿಲ್ಲ ಅವರು ಓಕೆ ಕಡ್ಡಿಪುಡಿ ಕೆಂಟ ಸಂಪಿಗೆ ಕಾಲೇಜ್ ಕುಮಾರ್ ಆ್ಯಂಡ್ ಕಾಲಪತ್ರ ಎಲ್ಲಾದ್ರೂ ಕೆ ಇದೆ ಕೆ ಯಾರು ಯೂಸ್ ಮಾಡ್ತಾರೆ ಗೊತ್ತಾ ಯಾರು ಕಿಂಗ್ ಆ್ಯಟಿಟ್ಯೂಡ್ ಅಂತ ಅವ್ರಿಗೆ ಯೂಸ್ ಮಾಡ್ತಾರೆ ಸೊ ನನಗನ್ಸುತ್ತೆ ಈಗ ನೀವು ಮೇಲೆ ಐ ಥಿಂಕ್ ಇಸ್ ವೆರಿ ಬ್ರಿಲಿಯಂಟ್ ಅದರಲ್ಲಿ ನಾನು ನಾಗ ನಾ ನೋಡಿ ಭಾಳ ಖುಷಿ ಆಯಿತು ನಾನು ರಾಜೇಶ್ ನಟರಂಗಿರ್ಬೋದು ನಾನು ಪ್ರತಿಯೊಂದು ಪಾತ್ರನೂ ಅಷ್ಟೇ ನಮ್ಮ ಧನ್ಯ ತುಂಬ ಬೇರೆ ಥರ ಕಾಣ್ತಾನೆ ಈಗ ಧನ್ಯ ನಾವು ಚಿಕ್ಕ ಇದು ನಮ್ಮ ಮಗುವಿನ ನೋಡಿದ್ದೀನಿ ಆ ಮಗುವಿನ ನೋಡ್ಬೇಕಾದ್ರೆ ಇವತ್ತಿಷ್ಟು ಮಟ್ಟಿಗೆ ಯಾಕೆ ಮಾಡ್ತಾರೆ ಅಂದರೆ ಭಾಳ ಹೆಮ್ಮೆ ಅನಿಸುತ್ತೆ ಆಮೇಲೆ ಪೂರ್ಣಿಮನ ವಿಷಯ ಒಂದು ಹೇಳಿದ್ರು ವಿಕಿ ಈ ಥರ ಭಾಳ ಥ್ಯಾಂಕ್ಸ್ ನೀವು ಎಷ್ಟು ಚೆನ್ನಾಗಿ ಪ್ರೊಡ್ಯೂಸರ್ನು ಇಡೀ ಟೀಮ್ನ ಹ್ಯಾಂಡಲ್ ಮಾಡತಿರ್ತಾರೆ ಯಾರ ಅವರು ಅದು ದಡ್ಲೆ ಇದೆ ಇದು ಮಗಳ ಯಾರು ಮಗಳು ಯಾ ಬರ್ದೇ ಹೆಂಗಿರುತ್ತೆ ಯಾಕಂದ್ರೆ ಅಮ್ಮನ್ನ ಬರೀ ಎಲ್ಲ ರಫ್ ಅಂತ ಇಲ್ಲ ಅಮ್ಮ ರಫ್ ಜೊತೆ ಸಾಫ್ಟ್ ಇದೆ ಎರಡು ಅವದ್ರು ಅವ್ರು ಯಾವತ್ತೂ ರಫ್ ಯಾವಾಗ ಇರಬೇಕು ರಫ್ ಆಗಿರ್ತಾರೆ ಸಾಫ್ಟ್ ಯಾವಾಗಬೇಕು ಪಿಕ್ಚರ್ ಆಗಬೇಕಂದ್ರೆ ನಾವು ಸಾಫ್ಟಾಗಿ ಇರಬೇಕಾಗುತ್ತೆ ರಫ್ ಆಗಿರ್ಬೇಕಾಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋ ಚೆನ್ನಾಗಿ ಮಾಡಿದ್ದಾರೆ ಪೂರ್ಣಿಮಾ ಅದು ಅದಕ್ಕೆ ಆಲ್ ದಿ ಬೆಸ್ಟ್ ಆ್ಯಂಡ್ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ಕಾಲಾಪತ್ರ ನನಗೆ ತುಂಬ ಫೇವ್ರೇಟ್ ಟೈಟ್ಲ್ ಇದು ಅಮಿತಾಬ್ ಬಚ್ಚನ್ ಅದು ಕಾಲಾಪತ್ರ ಬಂತು ಅವಾಗಿಂದ ನಾನು ಅಮಿತಾಬ್ ಬಚ್ಚನ್ ದೊಡ್ಡ ಫ್ಯಾನ್ ನಾನು ಕಾಲಾಪತ್ರ ತಕ್ಷಣ ನಾನು ಓಕೆ ಕಾಲಪತ್ರ ಆ ಲೆವೆಲ್ಲೇ ಇರಬೇಕು ಅಂತ ನಾನು ಆಸೆ ಪಡ್ತೀನಿ ಯಾಕಂದರೆ ಯಾವತ್ತು ಅಂದರೆ ಒಂದು ಒಂದು ಶಿಲ್ಪಿ ಆಗಬೇಕಂದ್ರೆ ಕಲ್ಲು ಅವಶ್ಯಕತೆ ಇದೆ ನಾವೇನಾದರೂ ಆಗಬೇಕಂದ್ರೆ ಒಂದು ಒಂದು ಕಲ್ಲು ಕಲ್ಲು ಸುಮ್ಮನೆ ಇಲ್ಲ ಕಲ್ಲುಗೂ ಜೀವ ಇದೆ ಕಲ್ಲುಗೂ ಒದ್ದೆ ಇದೆ ಕಣ್ಣೀರಿದೆ ಎಮೋಷನ್ಸ್ ಇದೆ ಐ ಥಿಂಕ್ ಮೋಟಿವೇಶನ್ ಏನು ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ ಐತಿ ಈ ಕತೆ ಮೋಸ್ಟ್ಲಿ ಮೋಟಿವೇಶನ್ ಮೇಲೆ ಬೇಸ್ ಆಗಿದೆ ಅಂತ ನನ್ಗಡೆ ಐ ಥಿಂಕ್ ಗುಡ್ ಯಾಕೆಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಕರಿಯರ್ ಚೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಗೋಸ್ಕರ ಎಲ್ಲರೂ ಪ್ರೀತಿಸಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಥರ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಹಂಗಿರಬೇಕಾದ್ರೆ ಎಲ್ಲ ಸಿನಿಮಾಗಳನ್ನೂ ಹೋಗಿ ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಇರುತ್ತೆ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡಿದೆ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಸಿನಿಮಾ ಅಂತ ಅನ್ಕಬಬೇಡ್ದು ಎಲ್ಲ ಸಿನಿಮಾನೇ ಚಿಕ್ಕದಾಗ್ಲಿ ದಿಗ್ ಬಜೆಟ್ ಸ್ಮಾಲ್ ಬಜೆಟ್ ನೋ ಇಟ್ಸ್ ಅ ಫಿಲಿಂ ಅಷ್ಟೇ ಇಟ್ಸ್ ಅ ಫಿಲಿಂ ಏನ್ ದುಡ್ಡು ಹಾಕ್ಬಿಟ್ಟು ಒಂದು ಸಾವಿರಾರು ಕೋಟಿ ಹಾಕ್ಬಿಟ್ರೆ ಸಿನಿಮಾನ ಇಲ್ಲ ನಾವು ಮಾಡ್ಬೇಕಾದ್ರೆ ಜನ್ಮದ ಜೋಡಿ ಮಾಡ್ಬೇಕಾರೆ ಅರವತ್ತು ಲಕ್ಷದಲ್ಲಿ ಸಲ ಅವ ಯಾರು ಗೊತ್ತಿದ್ದು ಇಷ್ಟು ಮಟ್ಟ ಕಲೆಕ್ಟ್ ಮಾಡುತ್ತೆ ಅಂತ ಇಲ್ಲ ಕತೆ ಮುಖ್ಯ ಆಮೇಲೆ ನಾವೇನು ತೆಗಿತೀವಿ ಅದು ಮುಖ್ಯ ವೇಸ್ಟ್ ಮಾಡೋದು ಮುಖ್ಯ ಅಲ್ಲ ಬಟ್ ಸಿನಿಮಾ ಬಂದು ಕೂರಿಸ್ಬೇಕು ಸಿನಿಮಾ ನೋಡಿದಾಗ ನಮ್ಗೆ ಅನ್ಸ್ಬೇಕು ಓ ಮೈ ಗಾಡ್ ಅನಿಸ್ಬೇಕು ಇವತ್ತು ಅಫ್ಕೋರ್ಸ್ ಎಲ್ಲ ಮೀಡಿಯಾಗಳಿದೆ ಜಾಸ್ತಿ ಇದೆ ಎಲ್ಲ ಸ್ಪ್ರೆಡ್ ಮಾಡ್ತಾರೆ ದಯವಿಟ್ಟು ಎಲ್ಲ ಮೀಡಿಯಾದವರು ಅಷ್ಟೇ ಸೋಷಿಯಲ್ ಮೀಡಿಯಾ ಇರ್ಬೋದು ಇಲ್ಲ ಟೆಲಿವಿಷನ್ ಇರ್ಬೋದು ಪ್ರೆಸ್ ಅವ್ರು ಇರ್ಬೋದು ಸಪೋರ್ಟ್ ಮಾಡಿ ಒಳ್ಳೆ ಪಾಯಿಂಟ್ಸ್ನ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಕನ್ನಡನ ಉಳಿಸಿ ಬೆಳೆಸಿ ಜೈ ಜೈ ಕನ್ನಡ